ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ತಿಳುವಳಿಕೆ ಇದೆ, ದೇವ್ರಗುಡ್ರು ಅಂತ ಹೇಳ್ತೀವಿ. ದೇವ್ರಗುಡ್ರು ಅಂತಂದ್ರೆ ಒಂದ್ ಕಡೆ ಮಾದೇಶ್ವರನ ಗುಡ್ರು ಇರ್ತಾರೆ, ಇನ್ನೊಂದ್ ಕಡೆ ಸಿದ್ದಪ್ಪಾಜಿ manteswamy ಗುಡ್ರು ಇರ್ತಾರೆ. ಜನರಲ್ ಆಗಿ ನಾವು ಏನಂತೀವಿ, ದೇವ್ರಗುಡ್ರು ಅಂತ ಕರೆದು ಬಿಡ್ತೀವಿ. ಆದ್ರೆ ಇದರಲ್ಲಿ ಎರಡು ರೀತಿ ಇದೆ. ಮಲೆಮಹದೇಶ್ವರನ ಗುಡ್ರುಗಳು ಕಂಸಾಳೆ ದೇವರಗುಡ್ರು ಅಂತ ಹೇಳ್ತೀವಿ. manteswamy ಮತ್ತು ಸಿದ್ದಪ್ಪಾಜಿ ದೇವರಗುಡ್ರುಗಳನ್ನ ನಾವು ಸಾಮಾನ್ಯವಾಗಿ ನೀಲ್ಗಾರರು ಅಂತ ಕರಿತೀವಿ. ಸೊ ಅವರನ್ನ ಶಿಶು ಮಕ್ಕಳು, manteswamy, ಸಿದ್ದಪ್ಪಾಜಿ, ರಾಚಪ್ಪಾಜಿ ಅವರ ಶಿಶು ಮಕ್ಕಳು ಅನ್ನುವಂಥದ್ದು ವಾಡಿಕೆನಲ್ಲಿದೆ. ಸೊ ಈ manteswamy ನೀಲ್ಗಾರರಲ್ಲೂ ಕೂಡ ದೇವರಗುಡ್ರಲ್ಲೂ ಕೂಡ ದೀಕ್ಷೆಯನ್ನ ಪಡೆದ ಮೇಲೆ ಅವರು ರುದ್ರಾಕ್ಷಿ ದೀಕ್ಷೆಯನ್ನ ಅಥವಾ ನೀಲ್ಗಾರ ದೀಕ್ಷೆಯನ್ನ ಪಡೆದ ಮೇಲೆ ಕೆಲವರು ಆಚರಣೆಗಳನ್ನ ಮಾತ್ರ ಮಾಡ್ಕೊಂಡಿರ್ತಾರೆ ನೀಲ್ಗಾರರು. ಇನ್ನು ಕೆಲವರು manteswamy ಕಾವ್ಯ ಅನ್ನುವಂಥ ವಚನಗಳನ್ನ ಆಡ್ತಕ್ಕಂಥದ್ದು ಇನ್ನೊಂದು ಗುಂಪಿರ್ತದೆ. ನೀಲ್ಗಾರರಲ್ಲಿ ಈಗ ಊರುಗಳಲ್ಲಿ, ದೇವಸ್ಥಾನದಲ್ಲಿ, ಗದ್ಗೆನಲ್ಲಿ ಕಂಡಗಳನ್ನ ಪೂಜೆ ಮಾಡ್ಕೊಂಡಿರೋಂಥವ್ರು ಒಂದು ವರ್ಗ ಆದ್ರೆ, ಇನ್ನು ಕೆಲವರು manteswamy ಕಾವ್ಯವನ್ನ, manteswamy ವಚನಗಳನ್ನ, ಸಿದ್ದಪ್ಪಾಜಿ, ರಾಚಪ್ಪಾಜಿ, ದೊಡ್ಡಂತಾಯಿ, ಚೆನ್ನಜಮ್ಮ ಇವರ ವಚನಗಳನ್ನ ಕಲಿತು ಈ ನಮ್ಮ ಗುರುರಾಜ್ ಅವರು ಮತ್ತೆ ಕೆದಪುರ ಸಿದ್ದರಾಜ್ ಅವರು ಏನ್ ಆಡ್ತಾರೆ, ಮತ್ತೆ ಇಲ್ಲಿ ನಮ್ಮ ಗಾಯಕರು ನಮ್ಮ ಇಲ್ಲಿ ಕೂತಿದಾರಲ್ಲ, ಇವರೆಲ್ಲ ಏನ್ ಆಡ್ತಾರೆ, ಈ ರೀತಿ ಆಡುವ ವರ್ಗ ಒಂದಿದೆ. ನೀಲಗಾರರಲ್ಲಿ ಆಚರಣಾ ಪ್ರಧಾನವಾದಂಥವ್ರು ಕೆಲವರು, ಇನ್ನು ಕೆಲವರು ಹಾಡುಗಳನ್ನ ಹಾಡ್ತಕ್ಕಂಥ, manteswamy ಕಾವ್ಯವನ್ನ ಹಾಡ್ತಕ್ಕಂಥ ಹಾಡುಗಾರರು ಇದ್ದಾರೆ. ಸೊ ಈ ರೀತಿ ಈ ನೀಲಗಾರರು ಅಂತಂದಾಗ manteswamy ಒಕ್ಕಲುಗಳಾಗಿ manteswamy ಸಿದ್ದಪ್ಪಾಜಿಯವರ ಹೆಸರಲ್ಲಿ ನೀಲಗಾರರ ದೀಕ್ಷೆಯನ್ನ ಪಡೆದಂತವರನ್ನ ನಾವು ನೀಲಗಾರರು ಮತ್ತು ಶಿಶು ಮಕ್ಕಳು ಅಂತ ಕರಿತೀವಿ. ಮತ್ತೆ ಅವರು ಹಲವಾರು ಕಾವ್ಯಗಳನ್ನ ಆಡ್ತಾರೆ. ಈಗ ಮೈಸೂರು ಗುರುರಾಜು ಅವರು manteswamy ಸಿದ್ದಪ್ಪಾಜಿಯವರ ಗುಟ್ರು ನೀಲಗಾರರು. ಅವರು ಪ್ರಧಾನವಾಗಿ manteswamy ಕಥೆಯನ್ನ, manteswamy ಕಾವ್ಯವನ್ನ ಆಡ್ತಾರೆ. ಅದ್ರ ಜೊತೆಗೆ ಅವರು ಹಲವಾರು ಕಾವ್ಯಗಳನ್ನ ಆಡ್ತಾರೆ. ಮೈಲಾರ ರಾಮನ ಕತೆ, ನಂಜುಂಡೇಶ್ವರನ ಕತೆ, ಯಾವುದು ನಮ್ಮ ಮಲ್ಲಿಕಾರ್ಜುನ, ಮುಡುಕ್ತೊರೆ ಮಲ್ಲಿಕಾರ್ಜುನ ಕತೆ, ಬಾಲ್ನಾಗಮ್ಮನ ಕತೆ, ಅರ್ಜುನ್ ಜೋಗಿ ಹಾಡು ಅವ್ರು ಬಹಳ ಪ್ರಸಿದ್ಧಿಯಾಗಿ ಆಡ್ತಕ್ಕಂಥದ್ದು. ಅಂದ್ರೆ ನೀಲಗಾರರಲ್ಲಿ ನೀಲಗಾರರು ಅಥವಾ ನಮ್ಮ manteswamy ಸಿದ್ದಪ್ಪಾಜಿ ದೇವರಗುಡ್ರುಗಳೇನಿದ್ದಾರೆ, ಈ ಗಾಯಕರೇನಿದ್ದಾರೆ, manteswamy ಕಥೆಯನ್ನ ಪ್ರಧಾನವಾಗಿ ಆಡ್ತಾ ಇತರೆ ಕಥೆಗಳನ್ನು ಕೂಡ ಅವರು ಕಾವ್ಯಗಳನ್ನು ಕೂಡ ಆಡತಕ್ಕಂಥವ್ರು ಇದ್ದಾರೆ. ಹಾಗಾಗಿ ನೀಲಗಾರರು ಅಂತಂದ್ರೆ ನಾವು ಬಹಳ ಸ್ಪೆಸಿಫಿಕ್ ಆಗಿ ನಾವು ಅವ್ರಿಗೆ manteswamy ಸಿದ್ದಪ್ಪಾಜಿಯ ಶಿಶು ಮಕ್ಕಳು, ಮತ್ತೆ ಅವರು manteswamy ಕಾವ್ಯವನ್ನು ಪ್ರಧಾನವಾಗಿ ಆಡ್ತಕ್ಕಂಥವ್ರು ಅನ್ನುವಂಥದ್ದನ್ನ ನಾವು ಆ ತರದ ಒಂದು ಸ್ಪಷ್ಟತೆಯನ್ನು ನಾವು ತಗೋಬೇಕಾಗತ್ತೆ. ಮತ್ತೆ ಅವರು ಆಡ್ತಕ್ಕಂಥ ಪದಗಳೆಲ್ಲ ಸಾಮಾಜಿಕ ಸಂದೇಶಗಳೇನು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ಈ ಒಂದು ವಿಚಾರಗಳಲ್ಲಿ ಕಾಳಿಂಗ ಸ್ವಾಮಿ ಅವರಿಗೆ ಇನ್ನೂ ಕೂಡ ಬಹಳ ಸ್ಪಷ್ಟತೆ ಬೇಕಾಗುತ್ತೆ. ಮತ್ತೆ ನೀಲಗಾರರು ಅಂತ ಹೇಳಿದ್ರೆ manteswamy ಪರಂಪರೆಯ ಪ್ರವರ್ತಕರು ಮತ್ತು ವಾರಸುದಾರರು ಅನ್ನುವಂಥ ಮಾತನ್ನ ನಾವು ಯಾವತ್ತೂ ಬಹಳ ಮುಖ್ಯವಾಗಿ ಪರಿಗಣಿಸಬೇಕಾಗುತ್ತೆ. ಇವತ್ತು manteswamy ಪರಂಪರೆ ಅಥವಾ manteswamy ನೀಲಗಾರ ಸಂಸ್ಕೃತಿ ಇದೆ ಅಂತಂದ್ರೆ ಈ ಕಾವ್ಯವನ್ನು ಆಡ್ತಕ್ಕಂಥ ಕಲಾವಿದರು ಏನಿದ್ದಾರೆ, ಹಾಡುಗಾರರು ಏನಿದ್ದಾರೆ, ಸೊ ಇವರು ನೀಲಗಾರರು manteswamy ಪರಂಪರೆಯ, manteswamy ಸಂಸ್ಕೃತಿಯ ವಾರಸುದಾರರು ಮತ್ತು ಪ್ರವರ್ತಕರು ಅಂತ ನಾವು ಹೇಳುವಂಥದ್ದು. ಹಾಗೇನೆ ಇವರು ಮುಖ್ಯವಾಗಿ ಈ ಒಂದು ಪರಂಪರೆಯ ಈ ಕಾವ್ಯದ ಬೆಳವಣಿಗೆಗೆ ಮತ್ತು ಅದರ ಉಳಿವಿಗೆ ಬಹಳ ಮುಖ್ಯವಾದಂಥ ಪಾತ್ರವನ್ನ ವಹಿಸ್ತಕ್ಕಂಥವ್ರು. manteswamy ನಮಗೆಲ್ರಿಗೂ ಈ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನಾವು ನೋಡ್ತೀವಿ. ಬೊಪ್ಪೇಗೌಡನಪುರ manteswamy ಅವರು ಐಕ್ಯವಾಗಿರ್ತಕ್ಕಂಥ ಸ್ಥಳ, ಕಪ್ಪಡಿ ಕ್ಷೇತ್ರ ರಾಚಪ್ಪಾಜಿ ಮತ್ತು ಚೆನ್ನಾಜಾಮ ಅವರು ಐಕ್ಯವಾಗಿರ್ತಕ್ಕಂಥ ಸ್ಥಳ, ಹಾಗೆ ದೊಡ್ಡಂತಾಯಿಯವರು ಐಕ್ಯವಾಗಿರ್ತಕ್ಕಂಥದ್ದು ಮುಟ್ನಳ್ಳಿ ಅಥವಾ ನಮ್ಮ ರಾಜ ಬೊಪ್ಪೇಗೌಡನಪುರದ ದೊಡ್ಡಂತಾಯಿ ಕೆರೆ ಏರಿ ಮೇಲೆ ಅನ್ನುವಂಥದ್ದು ನಂಬಿಕೆ ಇರ್ತಕ್ಕಂಥದ್ದು. ಸಿದ್ದಪ್ಪಾಜಿ ಅವರು ಚಿಕ್ಕಲ್ಲೂರಲ್ಲಿ ಐಕ್ಯವಾಗಿದ್ದಾರೆ, ಕುರುಬನಕಟ್ಟೆನಲ್ಲಿ ಲಿಂಗಯ್ಯ ಚೆನ್ನಯ್ಯ ಅವರು ಐಕ್ಯವಾಗಿದ್ದಾರೆ. ಸೊ ಇವರು manteswamy ಮತ್ತು manteswamy ಶಿಶು ಮಕ್ಕಳು ಏನಿದ್ದಾರೆ 15ನೇ ಶತಮಾನದ ಚಾರಿತ್ರಿಕ ವ್ಯಕ್ತಿಗಳಾಗಿದ್ದು, ನಾವೇನು 12ನೇ ಶತಮಾನದಲ್ಲಿ ವಚನ ಚಳುವಳಿ ಅಂತ ನೋಡ್ತೀವಿ. ಬಸವಣ್ಣ ಅಲ್ಲಮ ಪ್ರಭು ಮತ್ತು ಅವರ ಒಂದು ವಚನ ಚಳುವಳಿಯನ್ನು, ಶರಣರ ಚಳುವಳಿಯನ್ನು ನೋಡ್ತೀವಿ. 12ನೇ ಶತಮಾನದ ಅಲ್ಲಮ ಬಸವಾದಿ ಶರಣರ ಚಳುವಳಿಯನ್ನ 15, 16ನೇ ಶತಮಾನದಲ್ಲಿ ಕರ್ನಾಟಕದಾದ್ಯಂತ ಅದನ್ನು ಮುನ್ನಡೆಸಿದಂಥವ್ರು manteswamy ಮತ್ತು ಅವರ ಶಿಶು ಮಕ್ಕಳು ಅನ್ನುವಂಥದ್ದು ಚರಿತ್ರೆ. ಹಾಗಾಗಿ ನಾವು ಇವತ್ತೇನು manteswamy ಕಾವ್ಯ ಮತ್ತು manteswamy ವಚನಗಳು ಅಂತ ನಾವು ಓದ್ತೀವಿ ಅಥವಾ ನಾವು ಕಥೆಗಳನ್ನ ಕೇಳ್ತೀವಿ. ಈ manteswamy ಅವರು ಮೂಲತಃ ಉತ್ತರ ಕರ್ನಾಟಕದ ಕೊಡೇಕಲ್ಲು ಅನ್ನುವಂಥ ಸ್ಥಳದಲ್ಲಿರ್ತಕ್ಕಂಥ ಕೊಡೇಕಲ್ಲ ಬಸವೇಶ್ವರರ ಬಳಿ ಅವರು ಸಿದ್ಧಿಯನ್ನ ಪಡೆದು ಉತ್ತರ ಕರ್ನಾಟಕದ ಕೊಡೇಕಲ್ಲಿಂದ ಅವರು ದಕ್ಷಿಣದ ನಮ್ಮ ಮೈಸೂರು ಸೀಮೆಗೆ ಕತ್ತಲ್ ರಾಜ್ಯಕ್ಕೆ ಬರ್ತಕ್ಕಂಥ ಒಂದು ಘಟನೆಯನ್ನ ಚಾರಿತ್ರಿಕವಾಗಿ ನಾವು ನೋಡ್ಬೋದು. ಸೊ ಯಾವ ರೀತಿ ಅಲ್ಲಮ ಬಸವಾದಿ ಶರಣರು ವಚನಗಳನ್ನ ಬರೆದು 12ನೇ ಶತಮಾನದಲ್ಲಿ ವಚನಕಾರರು ಅಂತ ನಾವು ಕರಿತೀವೋ, ಅದೇ ರೀತಿ 15ನೇ ಶತಮಾನದಲ್ಲಿ ಕೊಡೇಕಲ್ಲ ಬಸವಣ್ಣರ ನೇತೃತ್ವದಲ್ಲಿ ಕೊಡೇಕಲ್ಲ ಬಸವಣ್ಣ ಅವರ ಮಗ ಆಗಿರ್ತಕ್ಕಂಥ ರಾಚಪ್ಪಾಜಿ ಮತ್ತೆ ಅವರ ಶಿಷ್ಯರಾಗಿರ್ತಕ್ಕಂಥ ಮಂಟೇಸ್ವಾಮಿಯವರು ಮತ್ತೆ ಕೊಡೇಕಲ್ಲ ಬಸವಣ್ಣನ ಮಕ್ಕಳಾಗಿರ್ತಕ್ಕಂಥ ಸಂಗಮೇಶ್ವರರು ಮತ್ತೆ ರಾಚಪ್ಪಾಜಿ ಹಾಗೂ ಗುಹೇಶ್ವರ ಮತ್ತು ಕೊಡೇಕಲ್ಲ ಬಸವೇಶ್ವರರ ಪತ್ನಿಯಾಗಿರ್ತಕ್ಕಂಥ ನೀಲಮ್ಮ ಮತ್ತು ಅಥವಾ ಮಹದೇವಮ್ಮ ಅನ್ನುವಂಥವ್ರು ಆ ಕಾಲಕ್ಕೇನೆ 12ನೇ ಶತಮಾನದ ವಚನಕಾರ ರೀತಿನಲ್ಲಿ 15ನೇ ಶತಮಾನದ ಕೊಡೇಕಲ್ಲ ಬಸವೇಶ್ವರ ಮತ್ತು manteswamy ರಾಚಪ್ಪಾಜಿಯವರು ಕಾಲಜ್ಞಾನ ವಚನಗಳು ಅಂತ ಬರೀತಾರೆ. ಸೊ ಉತ್ತರ ಕರ್ನಾಟಕದಲ್ಲಿ ಇವತ್ತಿಗೂ ಕೊಡೇಕಲ್ಲ ಬಸವಣ್ಣನ ಕ್ಷೇತ್ರದಲ್ಲಿ ನಾವು ಕಪ್ಪಡಿ, ಚಿಕ್ಕಲ್ಲೂರು, ಬೊಪ್ಪೇಗೌಡನಪುರದಲ್ಲಿ ಏನು ಜಾತ್ರೆಗಳನ್ನು ನೋಡ್ತೀವಿ, ಹಾಗೆಯೇ ಕೊಡೇಕಲ್ಲ ಬಸವೇಶ್ವರರ ಜಾತ್ರೆ ನಡೀತದೆ. ಇದೇ ನಮ್ಮ 13, ಕಳೆದ ಏಪ್ರಿಲ್ 13, 14ರಂದು ಕೊಡೇಕಲ್ಲಲ್ಲಿ ಜಾತ್ರೆ ಆಗಿದೆ. ಸೊ ಅಲ್ಲಿ ಇವತ್ತಿಗೂ manteswamy ಅವರು ಬರೆದಿರ್ತಕ್ಕಂಥ, ರಾಚಪ್ಪಾಜಿಯವರು ಬರೆದಿರ್ತಕ್ಕಂಥ, ಕೊಡೇಕಲ್ ಬಸವಣ್ಣವರು ಬರೆದಿರ್ತಕ್ಕಂಥ ಕಾಲಜ್ಞಾನ ವಚನಗಳು ಇವತ್ತು ಕೂಡ ಆ ಒಂದು ಕ್ಷೇತ್ರದಲ್ಲಿ ಮಠದಲ್ಲಿ ಇದಾವೆ.